C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಡಿಸಿಎಂ ಡಿ ಕೆ ಶಿವಕುಮಾರ್ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ನಗರದಲ್ಲಿ ಬಿಜೆಪಿ ಪ್ರತಿಭಟನೆ. ಪ್ರತಿಕೃತಿ ದಹನ, ಪಕ್ಷದಿಂದ ಉಚ್ಚಾಟಿಸಲು ಒತ್ತಾಯ ಸೋಮನಾಥ್ ಪಾಟೀಲ್. ಶಾಸಕರಿಂದ ತಾಲೂಕು ಮಟ್ಟ ಅಧಿಕಾರಿಗಳ ಸಭೆನೀರಿನ ಸಮಸ್ಯೆ ಬಗೆಹರಿಸಿ ಶಾಸಕ ಪ್ರಭು ಚವ್ಹಾಣ್. ನಾಳೆ ನಾಡಿದ್ದು ಬೆಂಗಳೂರಿನಲ್ಲಿ ಒಳ ಮೀಸಲಾತಿ ಜಾರಿ ಸಂಬಂಧ ವಿಚಾರ ಸಂಕಿರಣ, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಫರ್ನಾಂಡಿಸ್ ಹಿಪ್ಪಳಗಾಂವ್ ಕರೆ. ಹಾಗೂ ಕ್ಷಯ ರೋಗ ಮುಕ್ತ ಭಾರತಕ್ಕೆ ಕೈಜೋಡಿಸಿ ಸಿಇಓ ಡಾಕ್ಟರ್ ಗಿರೀಶ್ ಬದೋಲೆ. ಮುಸ್ಲಿಂ ಮೀಸಲಾತಿ ಕುರಿತು ಸಂವಿಧಾನ ಬದಲಾವಣೆ ಮಾಡುತ್ತಿದ್ದು ಎಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೀಡಿರುವ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಹಾಗೂ ಎಸ್ಸಿ ಎಸ್ಟಿಗೆ ಮೀಸಲಿಟ್ಟ ಅನುದಾನ ಬೇರೆಯೊಂದಕ್ಕೆ ಉಪಯೋಗ ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಘಟಕವು ಮಂಗಳೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಹೊರಟ ಪ್ರತಿಭಟನೆ ರ್ಯಾಲಿಯು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಪ್ರತಿಕೃತಿ ದಹನ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ಸಂವಿಧಾನ ನಿಜವಾಗಿ ಬದಲಾವಣೆ ಮಾಡಲು ಹೊರಟ ಕಾಂಗ್ರೆಸ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿರುದ್ಧ ನಡೆದುಕೊಂಡು ಹೋಗುತ್ತಿದೆ ಎಂದು ಆರೋಪಿಸಿದರು. ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಸಂವಿಧಾನ ಬದಲಾವಣೆ ಅಗತ್ಯವಿದೆ ಎಂದು ದೆಹಲಿಯಲ್ಲಿ ಸಚಿವ ಶಿವಕುಮಾರ್ ಹೇಳಿದವರನ್ನು ಕೂಡಲೇ ರಾಜೀನಾಮೆ ಪಡೆದು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೆಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒತ್ತಾಯಿಸಿದರು. ಗ್ಯಾರಂಟಿಗಳ ಹೆಸರಿನಲ್ಲಿ ಸರ್ಕಾರ ಲೂಟಿ ಮಾಡುತ್ತಿದೆ ಎಂದು ಬೀದರ್ ನಗರಸಭೆ ಅಧ್ಯಕ್ಷರ ತಮ್ಮನ ಮನೆಯಲ್ಲಿ ಬಡವರಿಗೆ ಹಂಚಬೇಕಾದ ನೂರು ಕ್ವಿಂಟಲ್ ಅಕ್ಕಿ ಲೂಟಿ ಮಾಡಿರುತ್ತಾರೆ ಎಂದು ದೂರಿದರು. ಬೀದರ್ ಸಚಿವರು ಸರ್ಕಾರದ ಭೂಮಿಯನ್ನು ಕಬಳಿಸಿದ್ದಾರೆ, ಅವರ ಸಹೋದರರಿಗೆ ಗುತ್ತಿಗೆ ಕೆಲಸ ಮಾಡಿ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ, ಶಾಸಕರಾದ ಶರಣು ಸಲಗರ್, ಡಾಕ್ಟರ್ ಸಿದ್ದು ಪಾಟೀಲ್ ಸೇರಿದಂತೆ ಪಕ್ಷದ ದಲಿತ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಡಿಸಿಎಂ ವಿರುದ್ಧ ಹಾಗೂ ಮುಖ್ಯಮಂತ್ರಿ ವಿರುದ್ಧ ಧಿಕ್ಕಾರದ ಘೋಷಣೆ ಹಾಕುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ಡಿ ಕೆ ಶಿವಕುಮಾರ್ಗೆ, ನೀತಿಗೆಟ್ಟ ಉಪಮುಖ್ಯಮಂತ್ರಿಗೆ, ದಲಿತ ವಿರೋಧಿ ನೀತಿಗೆಟ್ಟ ಉಪಮುಖ್ಯಮಂತ್ರಿಗೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ದಲಿತ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ಗೆ, ದಲಿತ ದಲಿತ ವಿರೋಧಿ ಕಾಂಗ್ರೆಸ್ಗೆ.
ರಾಜ್ಯದ ಮುಖ್ಯಮಂತ್ರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಸಂವಿಧಾನ ಕಗ್ಗೊಲೆಗೆ ಹೊರಟಿರುವ ಕಾಂಗ್ರೆಸ್ಗೆ, ಸಂವಿಧಾನದ ಕಗ್ಗೊಲೆಗೆ ಹೊರಟಿರುವ ಕಾಂಗ್ರೆಸ್ ಪಕ್ಷಕ್ಕೆ, ನಕಲಿ ಸಂವಿಧಾನ ಪ್ರೇಮಿ ರಾಹುಲ್ ಗಾಂಧಿಗೆ, ನಕಲಿ ದೇಶಭಕ್ತ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಜ್ಯದ ಉಪಮುಖ್ಯಮಂತ್ರಿಗೆ, ನೀತಿಗೆಟ್ಟ ರಾಜ್ಯದ ಉಪಮುಖ್ಯಮಂತ್ರಿಗೆ, ಅಂಬೇಡ್ಕರ್ ವಿರೋಧಿ ರಾಜ್ಯದ ಉಪಮುಖ್ಯಮಂತ್ರಿಗೆ, ದಲಿತ ಸಮುದಾಯಕ್ಕೆ ನೋವುಂಟು ಮಾಡಿರುವ ರಾಜ್ಯದ ಉಪಮುಖ್ಯಮಂತ್ರಿಗೆ.
ಗುತ್ತಿಗೆಯಲ್ಲಿ ಕೊಡುವಂತ ಹೊರಟಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲಾ ರಿಸರ್ವೇಶನ್ ಅನ್ನು ಕೊಡುವಂತ ಹುನ್ನಾರವನ್ನು ಮಾಡಿಕೊಂಡು ಇವತ್ತು ಕಾಂಗ್ರೆಸ್ನವರು ಬರ್ತಾ ಇರೋದನ್ನು ವಿರೋಧಿಸಿ, ಜೊತೆಯಲ್ಲಿ ಇವತ್ತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟ ಹಣವನ್ನು ಅವರು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಳ್ತಾ ಇರೋದಕ್ಕೆ ವಿರೋಧಿಸಿ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ನಮ್ಮ ಜಿಲ್ಲೆಯ ಮಾಜಿ ಸಚಿವರು, ಮಾಜಿ ಕೇಂದ್ರ ಮಾಜಿ ಸಂಸದರಾದಂತಹ ಭಗವಂತ ಖೂಬಾಜಿ ಅವರು ಈಗಾಗಲೇ ನಮ್ಮ ಉದ್ದೇಶ ಮಾತನಾಡಿ ಹೋಗಿದ್ದಾರೆ. ಜೊತೆಯಲ್ಲಿ ನಮ್ಮ ಬಸವ ಕಲ್ಯಾಣ ಇದೀಗ ತಮ್ಮ ಉದ್ದೇಶ ನಮ್ಮ ಉದ್ದೇಶ ಮಾತನಾಡಿದಂತಹ ಬಸವ ಕಲ್ಯಾಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶರಣು ಸಲಗರ್ಜಿ ಅವರೇ, ಹುಮ್ನಾಬಾದ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿದ್ದು ಪಾಟೀಲ್ ರೇ, ಅದರಲ್ಲಿ ನಾವು ಬದಲಾವಣೆ ನಾವು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನ್ ಹೇಳಿದಾರ ಅಂದ್ರೆ ನಾವು ಸಂವಿಧಾನವನ್ನೇ ಅದಕ್ಕಾಗಿ ಬದಲಾವಣೆ ಮಾಡ್ತೀವಿ ಅಂತ ಡೆಲ್ಲಿಯಲ್ಲಿ ಆನ್ ರಿಕಾರ್ಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಮುಂದೆ ಹೇಳಿದ್ದಾರೆ. ಇವತ್ತು ನಾನು ಆ ರೀತಿ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾನು ಹೇಳಿದ್ ಯಾಕೆ ಅಂದ್ರೆ ಸಂವಿಧಾನದಲ್ಲಿ ಅಮೆಂಡ್ಮೆಂಟ್ ಆಗೋದಕ್ಕೋಸ್ಕರ ಅಂತ ಹೇಳಿ. ಹಿಂದೆ ಅನಂತಕುಮಾರ್ ಹೆಗಡೆ ಅವರು ಕೂಡ ಅದನ್ನೇ ಹೇಳಿದ್ರು. ಅವಾಗ ನೀವ್ಯಾಕೆ ಹೋರಾಟ ಮಾಡ್ಬೇಕಾಗಿತ್ತು? ಇವತ್ತು ನೀವು ಅದನ್ನು ಮಾಡಿ ಹೇಳಿದ್ದೀರಿ. ಅನಂತಕುಮಾರ್ ಹೆಗಡೆ ಅವರು ಏನು ಮಾಡಿರ್ಲಿಲ್ಲ. ನೀವು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಬಿಲ್ ಅನ್ನು ಅಸೆಂಬ್ಲಿಯಲ್ಲಿ ತಂದಿ ಆ ನಂತರ ನೀವು ನಾವು ಇದನ್ನು ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದೀರಿ. ಇವತ್ತು ನಮ್ಮ ಇವೇ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ನಮ್ಮ ದಲಿತ ಮೋರ್ಚಾ, ನಮ್ಮ ಎಸ್ ಟಿ ಮೋರ್ಚಾಗಳು ಈ ಹೋರಾಟವನ್ನು ನಾವು ದಲಿತರ ಪರಿಶಿಷ್ಟ ಪಂಗಡದವರ ಮನೆ ಮನೆಗೆ ತಗೊಂಡು ಹೋಗೋರಿದ್ದೀವಿ ಈ ಹೋರಾಟವನ್ನು. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಜಿಲ್ಲೆಯಲ್ಲಿರುವಂತಹ ಎಲ್ಲಾ ದಲಿತ ಸಂಘಟನೆಗಳ ನಾಯಕರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಹಿಂದೆ ಕೂಡ ನೀವು ಹೋರಾಟ ಮಾಡಿದ್ದೀರಿ. ಅಮಿತ್ ಶಾ ಅವರ ಹೇಳಿಕೆಯನ್ನು ಇಟ್ಕೊಂಡು ಕೂಡ ಕಾಂಗ್ರೆಸ್ನವರು ಪರವಾಗಿ ಹೋರಾಟ ಮಾಡಿದಂತದನ್ನು ನಾವು ಗಮನಿಸಿದೀವಿ. ಅದನ್ನ ನಾನು ವಿನಂತಿಯನ್ನು ಮಾಡ್ತೀನಿ ದಲಿತ ಸಂಘಟನೆ ಅಣ್ಣ ತಮ್ಮಂದಿರಿಗೆ, ಇವತ್ತು ಅವರು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ನಿಜವಾಗಿ ಹೊರಟಿದ್ದಾರೆ. ನಿನ್ನೆ ನಾವು ಲೋಕಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಜೆ ಪಿ ನಡ್ಡಾಜಿ ಅವರು ಈ ವಿಷಯವನ್ನು ಎತ್ತಿದಾಗ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರ ಹೇಳ್ತಾರ, ಸಂವಿಧಾನದಲ್ಲಿ ರಿಸರ್ವೇಶನ್ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಖರ್ಗೆ ಅವರಿಗೆ ಆಗ್ರಹ ಮಾಡ್ತೀನಿ, ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದ್ದಿದೆ. ಅದ್ರ ಹಿಂದೆ ನೀವು ಇದನ್ನೇ ಯಾವ ರೀತಿ ಅಪಪ್ರಚಾರ ಮಾಡಿದ್ದೀರಿ, ನಾವು ನೀವು ಅಪಪ್ರಚಾರ ಮಾಡಿದ್ದಾಗ ನಮ್ಮ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನಾವು ಲೋಕಸಭೆ ಟಿಕೆಟ್ ಅನ್ನು ಕೊಡಲಿಲ್ಲ. ಅದಕ್ಕೆ ಖರ್ಗೆ ಅವರೇ, ನೀವು ರಾಷ್ಟ್ರೀಯ ಅಧ್ಯಕ್ಷರಿದ್ದೀರಿ, ನಿಮ್ಮ ಹತ್ರ ವಿನಂತಿ ಮಾಡ್ತೀವಿ, ನೀವು ಕೂಡ ಆ ಒಂದು ಖರ್ಗೆ ನಿಮ್ಮ ಪಾರ್ಟಿಯ ಡೈರೆಕ್ಟರ್ ಪ್ರೊಡ್ಯೂಸರ್ ಅಂತ ಹೇಳಿ ನಿಮ್ಮದೇ ಸಚಿವರು ಹೇಳ್ತಾ ಇದ್ದಾರೆ. ಹನಿ ಟ್ರ್ಯಾಪ್ ಮಾಡುವಂತ ಸಚಿವ, ಆ ಸಚಿವನ ರಾಜೀನಾಮೆಯನ್ನು ಪಡಿಬೇಕು, ನಿಮ್ಮ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆ ಸಂಸತ್ನಲ್ಲಿಯೂ ಕೂಡ ನಮ್ಮ ನಾಯಕರು ಅದನ್ನೇ ಆಗ್ರಹ ಪಡಿಸಿದ್ದಾರ. ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಮೇಲೆ ನಡೀತಾ ಇದೆ. ಗ್ಯಾರಂಟಿ ಬಡವರಿಗಾಗಿಲ್ಲ. ಬಹುಶಃ ನಿನ್ನೆ ನಮ್ಮ ಜಿಲ್ಲೆಯ ಪೊಲೀಸರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಬೀದರ್ನ ನಗರಸಭೆಯ ಒಬ್ಬ ಅಧ್ಯಕ್ಷನ ತಮ್ಮನ ಮನೆಯಲ್ಲಿ, ಬೀದರ್ ನಗರಸಭೆಯ ಅಧ್ಯಕ್ಷನ ತಮ್ಮನ ಮನೆಯಲ್ಲಿ ಒಂದು ನೂರು ಕೆಜಿ ಒಂದು ನೂರು ಕ್ವಿಂಟಲ್ ಅಕ್ಕಿ ಸಿಕ್ಕಿದೆ. ಅದು ಯಾವ ಅಕ್ಕಿ? ಈ ಗ್ಯಾರಂಟಿಯಲ್ಲಿ ಜನರಿಗೆ, ಬಡ ಜನತೆಗೆ ಹೋಗಬೇಕಾದಂತ ಅಕ್ಕಿ ನಗರಸಭೆಯ ಅಧ್ಯಕ್ಷನ ತಮ್ಮನ ಮನೆಯಲ್ಲಿ ಸಿಕ್ಕಿದೆ. ನಾಚಿಕೆ ಬರ್ಬೇಕು ಕಾಂಗ್ರೆಸ್ನವರಿಗೆ. ಇವರು ಪುಕ್ಕಟೆ ಗ್ಯಾರಂಟಿ ಕೊಡೋದು ಎದಕ್ಕೋಸ್ಕರ ಅಂದ್ರೆ ಲೂಟಿ ಮಾಡೋದಕ್ಕೋಸ್ಕರ. ಇದೇ ಬಹಳ ದೊಡ್ಡ ಉದಾಹರಣೆ ಇದೆ. ಇವತ್ತು ಬೀದರ್ನಲ್ಲಿ ಇಲ್ಲಿನ ಸಚಿವರು ಲ್ಯಾಂಡ್ ಗ್ರಾಬಿಂಗ್ ಮಾಡ್ತಾ ಇದ್ದಾರೆ.
ಅಲ್ಲಿ ಸಂವಿಧಾನದಲ್ಲಿ ಸಾಕಷ್ಟು ಮಾತುಗಳನ್ನಾಡ್ತಾರೆ. ಇವತ್ತಿನ ಬೀದರ್ನಲ್ಲಿರುವಂತಹ ಹತ್ತು ಎಕರೆ ಒಂದು ನಗರಸಭೆಯ ಜಮೀನಿಗೆ ಒಂಬತ್ತು ಎಕರೆ ಕಾಂಪೌಂಡ್ ಹಾಕ್ಸಿದಾರೆ, ಒಂದ್ ಎಕರೆ ಇವರು ಕಬ್ಜಾ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ತಮ್ಮ ಕುಟುಂಬದ ಸದಸ್ಯರಿಗೆ ಗುತ್ತಿಗೆ ಗುತ್ತಿಗೆದಾರಿಗೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಎಲ್ಲಾ ವಿಷಯಗಳನ್ನು ಇಟ್ಕೊಂಡು ಮುಂದೆ ಬರುವಂತಹ ದಿನದಲ್ಲಿ ನಾವು ನಗರಸಭೆಯನ್ನು ಕೂಡ ಮುತ್ತಿಗೆ ಹಾಕೋರಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿ ಎದ್ದಿದೆ. ಈ ಸಿದ್ದರಾಮಯ್ಯನವರು ಕೂಡಲೇ ಈ ಹನಿ ಟ್ರ್ಯಾಪ್ ಮಂತ್ರಿಯ ಒಂದು ರಾಜೀನಾಮೆಯನ್ನು ಪಡ್ಕೊಳ್ಬೇಕು ಮತ್ತ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರ, ಆ ಹೇಳಿಕೆಯನ್ನು ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ನಾವು ಈ ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಈ ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮ ಎಲ್ಲ ಕಾರ್ಯಕರ್ತ ಮಿತ್ರರಿಗೆ, ನಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಎಲ್ಲ ಶಾಸಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಹೋರಾಟದಲ್ಲಿ.
ಭಾರತೀಯ ಜನತಾ ಪಕ್ಷ ವತಿಯಿಂದ ಈ ಒಂದು ಪ್ರತಿಭಟನೆ, ಈ ಪ್ರತಿಭಟನೆಯ ನಾಯಕ ವಹಿಸಿದಂತ ಜಿಲ್ಲಾಧ್ಯಕ್ಷ ಅಂತ ಸೋಮನಾಥ್ ಪಾಟೀಲ್ ಅವರೇ, ಆತ್ಮೀಯ ಶಾಸಕರಂತ ಶರಣು ಸಲಗರ್ ಅವರೇ, ಹಾಗೂ ಎಸ್ ಸಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಂತ ಕುಡಿ ಮಂಜುನಾಥ್ ಅವರೇ, ಹಾಗೂ ಸ್ಥಳೀಯ ಮುಖಂಡರಂತ ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಹಾಗೂ ಸಮಸ್ತ ಭಾರತೀಯ ಜನತಾ ಪಕ್ಷದ ಎಲ್ಲ ಮೋರ್ಚಾದ ಅಧ್ಯಕ್ಷರೇ, ಕಾರ್ಯಕರ್ತ ಬಂದವರೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಏನ್ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದ ಮೇಲೆ ಇವತ್ತ ಬಹಳಷ್ಟು ನಮ್ಮ ಪಕ್ಷದ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು ಅನ್ಯಾಯ ಮಾಡ್ತಾ ಇದ್ದಾರೆ ಗೊತ್ತಾ. ಬಹಳಷ್ಟು ಕಡೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕೋದು ತಾವು ಮೊನ್ನೆ ಕೂಡ ನೋಡ್ತಾ ಇದ್ರಿ. ಹದಿನಾರನೇ ಅಧಿವೇಶನದಲ್ಲಿ ನಮ್ಮ ಹದಿನಾ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿ ಆರು ತಿಂಗಳ ಅಮಾನತು ಮಾಡಿದ್ದಾರೆ ಗೊತ್ತಾ. ಒಂದು ದೇಶದ ರಾಜಕಾರಣನೇ ಇವತ್ತ ಕಾಂಗ್ರೆಸ್ ಸರ್ಕಾರ ಮೊದಲಿನ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಅದರಂತೆ ಏನು ನಿನ್ನೆ ಇವತ್ತ ಕಾಂಗ್ರೆಸ್ನವರು ಯಾವಾಗ್ಲೂ ಹೇಳ್ತಾರ ಸಂವಿಧಾನ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ಇವತ್ತು ನಿನ್ನೆ ಏನು ಒಂದು ಸಮಾಜದ ಒಂದು ಧರ್ಮಕ್ಕೆ ಸಂತೋಷ ಪಡಿಸ್ಲಕ್ಕ ಇವತ್ತ ಸಂವಿಧಾನನ್ನೇ ಬದಲಾವಣೆ ಮಾಡ್ತಾ ಅಂತಂದಾರ ಗೊತ್ತಾ. ಇವತ್ತು ನಾವು ನೋಡ್ಬೋದು, ರಾಹುಲ್ ಗಾಂಧಿ ಅವರು ಎಲ್ಲೇ ಹೋಗ್ಲಿ ಸಂವಿಧಾನ ಒಂದು ಪೇಪರ್ ಹಿಡ್ಕೊಂಡು ಈ ಸಂವಿಧಾನ ಬಗ್ಗೆ ಮಾತಾಡ್ತಾರ. ಇವ್ರಿಗೆ ಏನೇ ನೈತಿಕತೆ ಇದೆ ಗೊತ್ತಾ? ಗೊತ್ತಾ ಅವ್ರದೇ ಪಕ್ಷದ ಒಬ್ಬ ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ ಅಧ್ಯಕ್ಷರು ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳ್ತಾ ಇದ್ದಾರ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಕ್ಷವರು ಇವತ್ತು ಆಗ್ರಹ ಮಾಡ್ತೇವೆ, ಉಪಮುಖ್ಯಮಂತ್ರಿ ಸ್ಥಾನದಿಂದ ಅವ್ರಿಗೆ ಕೆಳಗಿಳಿಸಿ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಉಚ್ಚಾಟನೆ ಮಾಡ್ಬೇಕು ಅಂತ ಈ ಪ್ರತಿಭಟನೆ ಮುಖಾಂತರ ಹೇಳ್ತಾ ಇದ್ದೆವು. ಅದರಂತೆ ತಾವು ನೋಡ್ತಾ ಇದ್ರಿ ಗೊತ್ತಾ ಕಾಂಗ್ರೆಸ್ ಪಕ್ಷ ಯಾವ ತರ ಇದೆ ಅಂತ. ಇವತ್ತು ಆ ಕಾಂಗ್ರೆಸ್ ಪಕ್ಷದಂತ ಮುಖಂಡರುಗಳು ಅವ್ರು ಯಾವಾಗೂ ಕೂಡ ಅವರವರ ಪಕ್ಷದವರಿಗೆ ಯಾವಾಗೂ ಕುದಿ ಕೊಯ್ತಾರ. ಇವತ್ತು ಹನಿ ಟ್ರ್ಯಾಪ್ ಮುಖಾಂತರ ತಾವು ನೋಡ್ತಾ ಇದ್ರಿ ಗೊತ್ತಾ, ಏನು ಗೊತ್ತಾ ಆಡಳಿತ ಪಕ್ಷದ ಸಚಿವರೇ ಹೇಳ್ತಾ ಇದಾರೆ ಗೊತ್ತಾ, ನಮ್ಮ ಪಕ್ಷದವರೇ ಇವತ್ತು ಹನಿ ಟ್ರ್ಯಾಪ್ ಮೂಲಕ ನಮ್ಮನ್ನು ತೇಜೋವಧೆ ಮಾಡ್ತಾ ಇದ್ದಾರಂತ. ಅಂದ್ರೆ ಎಷ್ಟು ಕೀಳು ಮಟ್ಟದ ರಾಜಕಾರಣ.
ಬಹುತೇಕ ನಮ್ಮೆಲ್ಲರಿಗೂ ಅತ್ಯಂತ ನಾಚಿಕೆಗೇಡಿನ ವಿಷಯ ಇದು. ನನಗೆ ಬಹಳ ವಿಚಿತ್ರ ಅನಿಸ್ತಾ ಇದೆ, ಈ ರಾಜ್ಯದಲ್ಲಿ ಬರೀ ಮುಸ್ಲಿಮರು ಮಾತ್ರ ಬಡವರ, ಬರೀ ಮುಸ್ಲಿಮರು ಮಾತ್ರ ನಿಮಗೆ ಓಟ್ ಕೊಟ್ಟು ಈ ಸರ್ಕಾರವನ್ನ ತಂದ್ರ, ದಲಿತರಲ್ಲಿ ಬಡವರಿಲ್ವಾ? ಕೋಳಿ ಸಮಾಜದಲ್ಲಿ, ಕುರುಬ ಸಮಾಜದಲ್ಲಿ, ಲಿಂಗಾಯತರಲ್ಲಿ, ಇವತ್ತು ಎಲ್ಲ ಸಮಾಜದಲ್ಲಿ ನಿಮಗೆ ಬಡವರು ಬಹುತೇಕ ನಿಮಗೆ ಕಣ್ಣಿಗೆ ಎಲ್ಲಿ ಕಾಣಲಿಲ್ಲ. ನಿಮಗೆ ಬಡತನ ಎಲ್ಲಿ ಕಾಣ್ತು ಅಂದ್ರೆ ಬರೀ ಮುಸ್ಲಿಮರಲ್ಲಿ ಮಾತ್ರ ನಿಮಗೆ ಬಡತನ ನೋಡೋದು ಸಿಕ್ತು. ಅದಕ್ಕಾಗಿ ಸಂವಿಧಾನವನ್ನ ಧಿಕ್ಕರಿಸೋದ್ರ ಮುಖಾಂತರ ನೀವೇನು ಈ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟಿದ್ದೀರಲ್ಲ, ನಾವು ಇದರ ವಿರುದ್ಧ ಹೋರಾಟ ಮಾಡ್ತೇವೆ. ವಿಧಾನಸಭೆ ಒಳಗೂ ಹೋರಾಟ ಮಾಡ್ತೇವೆ, ಹೊರಗೂ ಹೋರಾಟ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿ ನಾವು ಮುಸ್ಲಿಮರ ವಿರೋಧಿಗಳಲ್ಲ. ನೀವು ಮುಸ್ಲಿಮರ ಮೇಲೆ ಪ್ರೀತಿ ಇದ್ರ ಸಾಕಷ್ಟು ಜನ ಮುಸ್ಲಿಮರೊಳಗೆ ಬಡವರ, ಅವ್ರಿಗೆ ಮನಿ ಕಟ್ಕೊಡ್ರಿ, ಅವ್ರಿಗೆ ಶಿಕ್ಷಣಕ್ಕಾಗಿ ಒತ್ತು ಕೊಡ್ರಿ, ಅವರಿಗೆ ಆರೋಗ್ಯದ ಸೌಲಭ್ಯಗಳು ಕೊಡ್ರಿ. ಆದ್ರೆ ನೀವು ಏನು ಸಂವಿಧಾನವನ್ನ ಗಾಳಿಗೆ ತೂರಿ ಈ ಮೀಸಲಾತಿಯನ್ನು ಕೊಡ್ತಾ ಇದ್ದೀರಲ್ಲ, ಬಹುತೇಕ ಈ ರಾಜ್ಯದಲ್ಲಿ ಕೊಂಚಿ ಕರೋ ಸಮಾಜ, ಹಕ್ಕಿ ಪಿಕ್ಕಿ ಜನಾಂಗ, ಅದೆಷ್ಟೋ ಜನಾಂಗಗಳು ಇವತ್ತಿಗೂ ಕೂಡ ರೋಡ್ ಮೇಲೆ ಇರ್ತಕ್ಕಂಥದ್ದು ಆ ಬಡವರು ನಿಮ್ಗೆ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ನಮಗ್ ತಾವೇನು ಅಮಾನತು ಮಾಡಿರಿ, ಅಮಾನತ್ ಅಷ್ಟೇ ಅಲ್ಲ, ನೀವು ಏನು ಶಿಕ್ಷೆ ಕೊಟ್ಟರು ಈ ನೀತಿಯ ವಿರುದ್ಧ ತಾವೇನು ಕರ್ನಾಟಕದ ವಿಧಾನಸಭೆ ನಾವು ಅದೊಂದು ರಾಜ್ಯದ ಏಳು ಕೋಟಿ ಜನರ ದೇವಾಲಯ ಅಂತ ಹೇಳಿ ನಾವು ಆರಾಧನೆ ಮಾಡ್ತೇವೆ. ಆ ದೇವಾಲಯದಲ್ಲಿ ತಾವು ಔರಂಗಜೇಬನ ಆಡಳಿತ, ಟಿಪ್ಪು ಸುಲ್ತಾನನ ನೀತಿಗಳನ್ನ ತಾವೇನ್ ತರ್ಲತ್ತೀರಿ, ಇದ್ರ ವಿರುದ್ಧ ನಾವು ತೊಡೆ ತಟ್ಟಿ ಹೋರಾಟ ಮಾಡ್ತದೆ ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ಇದ್ರ ಜೊತೆಗೆ ತಾವೆಲ್ಲರೂ ಕೇಳಿದ್ದೀರಿ, ಅನಂತ್ ಕುಮಾರ್ ಹೆಗಡೆಯವರು ಏನೂ ಮಾತೇ ಆಡಿರ್ಲಿಲ್ಲ, ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳಿ ಇವತ್ತು ನೀವು ಆರೋಪ ಮಾಡಿದ್ರಿ. ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರು ಲಂಡನ್ ಒಳಗೆ ಕುಂತು ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿ, ಇನ್ನೇನು ಕೆಲವೇ ದಿವಸದೊಳಗೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಹೊರಟವರು ಬೇಜವಾಬ್ದಾರಿತನದ ಹೇಳಿಕೆ, ಸಂವಿಧಾನವನ್ನ ಮುಸ್ಲಿಮರ ರಕ್ಷಣೆಗಾಗಿ ನಾವು ಬದಲಾವಣೆ ಮಾಡ್ತೀವಿ ಅಂದಿದ್ರಲ್ಲ, ತಾವು ಈ ಮಾತನ್ನ ವಾಪಸ್ ತಕ್ಕೋಬೇಕು. ಏಳು ಕೋಟಿ ಕನ್ನಡಿಗರಿಗೆ ತಾವು ಕ್ಷಮೆಯನ್ನ ಕೇಳಬೇಕು. ಇದ್ರ ಜೊತೆಗೆ ತುಂಬಾ ನೋವಿನಿಂದ ಹೇಳ್ತೇನೆ, ಏನು ಆಲಮಟ್ಟಿ ಜಲಾಶಯ, ನಾರಾಯಣಪುರ ಬಸವಸಾಗರ.
ಔರಾದ್ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಕುಡಿಯುವ ನೀರಿನ ಸಂಬಂಧಿಸಿದಂತೆ ತಾಲೂಕು ಮಟ್ಟ ಅಧಿಕಾರಿ ಸಭೆ ನಡೆಸಿ ಅವರು ಮಾತನಾಡಿದರು.
ಇಲ್ಲ, ಯಾರಿಗೆ ಕಳ್ಕಳೆ ಇಲ್ಲ. ಯಾಕೆ ಮಾಡ್ತಾ ಇದ್ರಿ ಡ್ಯೂಟಿ ಮಾಡಬೇಡಿ ಡ್ಯೂಟಿ? ನಾವು ಹೇಳಿ ಹೇಳಿ ಸಾಕಾಗಿದೆ ನಮ್ಗೆ. ಎಷ್ಟು ಬಾರಿ ಹೇಳ್ಬೇಕು ರೀ? ಮನುಷ್ಯ ಮನುಷ್ಯ ಇರ್ಬೇಕು. ಯಾರಿಗೆ ಯಾರು ಇಷ್ಟೇ ಮಾಡ್ತಾ ಇಲ್ಲ. ತಾವೇ ಮಾಡೋದು, ಅವರೇ ಮಾಡ್ತಾರೆ. ಇವ ಇವ ಸಾವೇ ಮಾಡ್ತಾರೆ, ಅವ್ರೇನ್ ಮಾಡ್ತಾರೆ? ಬಾಸ್ ಮಾಡಂದ್ರೆ ಇವ್ರು ಕೆಳಗೆ ಮಾಡ್ತಾರೆ. ಎಲ್ಲರಿಗೆ ಎಲ್ಲ ದೇಶ ಬಹಳ ತೊಂದರೆ ಆಗ್ತಾ ಇದೆ. ನೋಡು ನೋಡ್ರಿ, ಜೆ ಜೆ ಮಾ ವಿಡಿಯೋ ಹೇಳಿದೀನಿ, ಯಾರು ಬಿ ಪೂರ್ತಿ ಆದ ತಕ್ಷಣ ಹ್ಯಾಂಡಲ್ ಮಾಡಬೇಡ್ರಪ್ಪ. ನಿಮ್ ಪಿಡಿಯೋ ಬಾದರ್ಗ ಪಿಡಿಯೋ ಪೂರ್ತಿ ಚೆಕ್ ಆದ ತಕ್ಷಣ ಹ್ಯಾಂಡಲ್ ಮಾಡಬಾರ್ದು. ಆ ಓಕೆನಾ? ಯಾವ ಯಾವ ಪಿಡಿಯೋ ಹ್ಯಾಂಡಲ್ ಮಾಡ್ತಾ ಇದ್ರಿ ಹೇಳ್ಬೇಕು. ಆಮೇಲೆ ಹೇಗೂ ತಮ್ಮದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಇದ್ರೆ ಎಲ್ಲಿ ಎಲ್ಲಿ ಮೇಜರ್ ಹೇಳಿದ್ರಿ? ಎಲ್ಲಿ ಪ್ರಾಬ್ಲಮ್? ಮೇಜರ್ ಸಮಸ್ಯೆ ಅಲ್ಲಿ ಏ ಪೇಪರ್ ಬರಪ್ಪ. ಮೂವತ್ತು ಪರ್ಸೆಂಟ್ ಕೆಲಸ ಆಗಿಲ್ಲ, ಮೂವತ್ತು percent. Seventy five percent bill ಯಾಕೆ ಮಾಡಿದ್ರಿ? ಪರ್ಸನಲ್ ತಾವು ಹೋಗಿ ವಿಸಿಟ್ ಮಾಡಿ ಅವ್ರ ಫ್ಲಾಗ್ ಹಾಕಿ
ಸರ್ ನಾವು ನೋಡ್ಕೊಂಡು ಕೆಲಸ ಇದೆ ವಾಸ್ತವ್ಯ ಹಾಂ ಸರ್.
ಹೇಳಿದ್ರಿ. ಈ ಎಡಬ್ಲ್ಯೂ ಹೂ ಹೇಳಿದ್ರು, ಮಾಡ್ತಾ ಇಲ್ಲ. ಸರಿ, ಹೂ ಹೇಳಿದ್ರು. ಎಷ್ಟು ಹೇಳ್ಬೇಕ್ರಿ ನಾವು? ಜೈ ಯಾರು?
ಸೆವೆಂಟಿ ಪರ್ಸೆಂಟ್ ಬರ್ತಾರೆ ಜೈ.
ಹಾ, ಅವ್ರು ಮೂವತ್ತು ಪರ್ಸೆಂಟ್ ಏನು ಕೆಲಸ ಆಗಿಲ್ಲ, ಸೆವೆಂಟಿ ಪರ್ಸೆಂಟ್ ಬಿಲ್ ಯಾಕೆ ಬರ್ತೀರಿ?
ಅವ್ರ ಇಬ್ಬರ ಹೆಸರು ಬರ್ಕೊಡ್ ಸರ್ ಅವ್ರು.
ಹಾ, ಅಪ್ಪ ಹಾಕ್ತೀವ.
ಇಲ್ಲ ಇಲ್ಲ, ಸೈಟ್
ಯಾವ ಜೈ ಯಾವ ಕ್ರಮ ತಗೋದ್ರಿ ಮಾಡ್ರಿ, ರಿಪೋರ್ಟ್ ಕೊಡ್ರಿ.
ಸರ್, ನಾ ರಿಪೋರ್ಟ್ ಕೊಡ್ತೀನಿ ಸರ್. ಕೊಡ್ತೀನಿ ಕೊಡ್ತೀನಿ ಸರ್, ಕೊಡ್ತೀನಿ ಆಕ್ಷನ್ ತಗೊಂಡು.
ಈ ನೋಡ್ರಿ ಖೇಡ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಖೇಡ. ಮೂವತ್ತು ಪರ್ಸೆಂಟ್ ಕೆಲಸ ಇಲ್ಲ ರೀ. ಮೂವತ್ತು percent, seventy five percent bill ಬರ್ತಾರೆ ಅವ್ರು. ಅವ್ರು ಜೈ ಸಸ್ಪೆಂಡ್ ಆಗಿ ನಮ್ದು.
ಪದೇ ಪದೇ ಪೈಪ್ ಹೋಗ್ತಾರೆ ಸರ್, ಪೈಪ್ ನಮ್ಮ ಮನೆಗೆ ಇದು ಮಾಡಕ್
ಎಲ್ಲ ಕಡೆ ಹೇಗೆ ಮಾಡ್ಯಾರ? ಟೋಟಲ್ ಜನ ನಮ್ ಕಡೆ ಬರ್ತಾರೆ, ಬಿಡೋ ಕಡೆ ಹೋಗಲ್ಲ. ತಮ್ಮ ಕಡೆ ಬಿಡೋ ಜನ ನಮ್ಮ ಕಡೆ ಬರ್ತಾರೆ. ಸಾಪ್ ಆಗೋದು ಆಗುತ್ತೆ. किती पर्सेंट काम झालं तिथं? तिथं काम तिकडून झालं नाही, कुठंच काम झालं नाही. बिल जिल्ह्यात पचास पर्सेंट आहे.
चाळीस टक्के झाले साहेब.
बघा, कोणी तीस मध्ये, चाळीस मध्ये.
ठीक आहे, आपलं किती काम कमीच आहे.
हा हा आणि बिल लिहिले पंचवीस पर्सेंट. मग कोण खाऊन गेलं? तुम्ही मेंबर, तुम्ही तुम्ही मेंबर, तुम्ही काय केलं? तुम्ही बघितलं नाही का?
बघितलं साहेब, भरपूर वेळेस करतोच म्हणते, प्रत्येक वेळेस करतो म्हणते.
मग आणि इंडिव्हिज्युअल रिपोर्ट ಮಾಡಿ ಸಸ್ಪೆಂಡ್ ಮಾಡಿ.
सर, ना होतील सर, मी येतो उद्या.
हा,
दाखवा मला, मी साहेबाला रिपोर्ट द्यावा लागतोय.
ಏ ಖೇಡಾ ಮುಂದೆ ಏನ್ ಮಾಡ್ಬೇಕು? ನೀರಿನ ಸಮಸ್ಯೆ ಏನ್ ಮಾಡ್ಬೇಕು ಮುಂದೆ ಹೇಳ್ರಿ.
ಸರ್. ಅದಕ್ಕೆ ನೋಡ್ಕೊಳ್ಳಿ ಸರ್, ಹೆಂಗೆ ನೋಡ್ಕೊಬೇಕು ಸರ್?
ಇದನ್ನ ಕೊಡ್ತಾರ ಅವ್ರು.
ನಾವು ಕೊಡ್ತಾರೆ ಸರ್, ಕೊಡೋ ತಯಾರ ಸರ್.
ಪೇಮೆಂಟ್ ಮಾಡ್ರಿ, ಪೇಮೆಂಟ್ ಮಾಡ್ರಿ ಅವ್ರಿಗೆ.
ಪೈಪ್ ಪೈಪ್ ತಗೊಂಡ್ರೆ ಸರ್ ಹೋಗಿ ಪೇಮೆಂಟ್ ಸರ್ ನಮ್ಮಲ್ಲಿ
आणि को लेता है दुसरं घेतो म्हणून.
ಸರ್. ತಹಸೀಲ್ದಾರ್ ಸಾಬ್ರಿಗೆ ಹೇಳಿ ಸರ್, ಆಲ್ರೆಡಿ ಲೆಟರ್ ಕೊಟ್ಟಿನಿ ಸರ್ ತಹಸೀಲ್ದಾರ್ ಸಾಬ್ರಿಗೆ.
ठीक आहे, हा, ओके.